HNshine ಯೂಟ್ಯೂಬಿಗೆ ತಮಗೆಲ್ಲರಿಗೂ ಸ್ವಾಗತ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸೂರಶೆಟ್ಟಿಕೊಪ್ಪ ಗ್ರಾಮದಲ್ಲಿಯ ವಿವಿಧ ದೇವಾಲಯಗಳ ಕಳಸಾರೋಹಣ, ದೇವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾನ ಮತ್ತು ಶ್ರೀ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವದ ನಿಮಿತ್ತ ಇದೇ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದರವರೆಗೆ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸೂರಶೆಟ್ಟಿಕೊಪ್ಪ ಗ್ರಾಮದಲ್ಲಿ ನಡೆದ ಜನಜಾಗೃತಿ ಧರ್ಮ ಸಮಾರಂಭದ ವಿವಿಧ ಕಾರ್ಯಕ್ರಮಗಳಲ್ಲಿ ಶಿರಕೋಳದ ಶ್ರೀ ಶಟಸ್ಥಲ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯರು ಹಿರೇಮಠ ಇವರು ಪ್ರತಿದಿನ ಒಂದು ತಾಸು ಉಪದೇಶಾಮೃತವನ್ನು ನೀಡಿರುವರು. ಅವರ ಅದ್ಭುತ ಮಾತಿನ ಸಾರವನ್ನು ವಿವಿಧ ಭಾಗಗಳಲ್ಲಿ ಇಲ್ಲಿ ನಿಮಗಾಗಿ ಹರಿಬಿಟ್ಟಿರುವನು, ಕೇಳಿ. ನಮಸ್ಕಾರಗಳು.
ತುಪ್ಪವನ್ನಾಗಿ ಮಾಡುವುದು ಮಾನವನ ಧರ್ಮ, ಮಾನವನ ಮಾಡುವುದು ನಿಸರ್ಗದ ಧರ್ಮ. ಆ ಮಾನವನನ್ನು ಮಹಾದೇವನನ್ನಾಗಿ ಮಾಡುವುದು ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ. ಪ್ರಾತಸ್ಮರಣೀಯ ತ್ರಿಕಾಲ ವಂದನೀಯರಾಗಿರುವ ಜಗದಾದಿ ಜಗದ್ಗುರು ರೇಣುಕ ಪಂಚಾಚಾರ್ಯರನ್ನು, ಜೊತೆಗೆ ಪರಮ ತಪಸ್ವಿ ಮುಕ್ತಿ ಮಂಡಲದ ಮಹರ್ಷಿ ಮಾನವ ಧರ್ಮದ ಹರಿಕಾರರಾಗಿರುವ ಲಿಂಗೈಕ್ಯ ಜಗದ್ಗುರು ವೀರಗಂಗಾಧರ ಭಗವತ್ಪಾದರನ್ನು ಮನದಲ್ಲಿ ಸ್ಮರಿಸಿಕೊಂಡು ಈ ಗ್ರಾಮದ ನಿಮ್ಮೆಲ್ಲರ ಆರಾಧ್ಯ ದೈವ ಬ್ರಹ್ಮಲಿಂಗೇಶ್ವರ, ವೀರಭದ್ರೇಶ್ವರ ಜೊತೆಗೆ ಲಡ್ಡು ಮತ್ತು ಇವರೆಲ್ಲರನ್ನು ಕೂಡ ಮನದಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಜೊತೆಗೆ ಮೂರ್ತಿಯ ಪ್ರತಿಷ್ಠಾಪನೆ, ರೇಣುಕಾಚಾರ್ಯರ ಮೂರ್ತಿಯ ಪ್ರತಿಷ್ಠಾಪನೆ, ಗೋಮಾತೆಯ ಮೂರ್ತಿ ಪ್ರತಿಷ್ಠಾಪನೆ, ಈ ಅನೇಕ ಮೂರ್ತಿಗಳ ಪ್ರತಿಷ್ಠಾಪನೆಯ ಕಾರ್ಯನಿಮಿತ್ತವಾಗಿ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ, ಜನಜಾಗೃತಿ ಸಮಾರಂಭ, ಈ ಎಲ್ಲ ಕಾರ್ಯಕ್ರಮಗಳ ಮಾರ್ಗದರ್ಶಕರು ಸುಸಂದರ್ಭದಲ್ಲಿ ವೈದಿಕತ್ವವನ್ನು ವಹಿಸಿ ನಿಮ್ಮೆಲ್ಲರಿಗೆ ಏನಂತಾರ ಒಂದು ಒಳ್ಳೆಯ ಸಂಸ್ಕಾರ ನೀಡುತ್ತಿರುವ ಪಕ್ಕದ ಸುಕ್ಷೇತ್ರ ಪಾರಿಕೊಪ್ಪ ಗ್ರಾಮದ ಶ್ರೀ ವೀರೇಶ್ ಶಾಸ್ತ್ರಿಯವರೇ, ಜೊತೆಗೆ ಮತ್ತೋರ್ವ ಪೂಜ್ಯರೇ, ಮತ್ತು ಇವತ್ತಿನ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಬೆಣ್ಣೆ ಸಾಹೇಬ್ರೆ, ಜೊತೆಗೆ ಈ ವೇದಿಕೆ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯ ಅತಿಥಿ ಮಹೋದಯರೇ, ನಿತ್ಯವೂ ಸಂಗೀತ ಸೇವೆ ಮಾಡುತ್ತಿರುವ ನಮ್ಮ ಶಿವು ಮತ್ತು ರಾಮು ಮುಡಿಗೆಯವರೇ, ಸಂಗೀತ ಕಲಾಬಳಗವೇ, ತದನಂತರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಅದು ಬಹಳ ಉತ್ತಮವಾಗಿ ನಿರೂಪಣೆ ಮಾಡ್ತಕ್ಕಂತಹ ನಮ್ಮ ಲಲಾಪ್ ಸರ್, ಬಹಳ ಹಸನ್ಮುಖಿಗಳವರೆಲ್ಲ, ಬಹಳ ಅನುಭವಿಗಳು, ಅಂಥವರು ಈ ಕಾರ್ಯಕ್ರಮದ ನಿರೂಪಕರಾಗಿರೋದ ನಿತ್ಯವೂ ಏನದಲ್ಲ ನಿಮ್ಮೊಡನೆ ಅನೇಕ ಮಾತುಗಳನ್ನು ಆಡ್ತಾ ಇದ್ದಾರಲ್ಲ, ಅವರೆಲ್ಲರಿಗೆ ಆ ಭಗವಂತನ ಕೃಪೆಯನ್ನು ಯಾಚಿಸಿ ಇವತ್ತ ಮೂರನೇ ದಿನದ ಕಾರ್ಯಕ್ರಮ ಇದೆ. ಹೌದು, ನಿನ್ನೆ ಜಗದ್ಗುರು ಫಕೀರೇಶ್ವರ ಮಠದ ಫಕೀರೇಶ್ವರ ಮಹಾಸ್ವಾಮಿಗಳು ಒಂದು ಸಂಗಮ ಹೇಳಿದರು. ಯಾವುದು? ಗಂಗಾ, ಯಮುನಾ, ಸರಸ್ವತಿ ಅಂತ. ಈಗಾಗಲೇ ಪ್ರಯಾಗರಾಜದೊಳಗೆ ಬಹಳ ಅದ್ಭುತವಾಗಿರತಕ್ಕಂಥ ತ್ರಿವೇಣಿ ಸಂಗಮದ ಜಾತ್ರೆ ನಡೀತಾ ಇದೆ. ಇದು ಗಂಗಾ, ಇದು ಯಮುನಾ, ಇದು ಸರಸ್ವತಿ ಅಂತ ತಿಳ್ಕೊಂಡು ಅವ್ರು ಹೇಳಿದರು. ಅದರ ಜೊತೆಗೆ ನಾನು ಇಲ್ಲದು ತ್ರಿವೇಣಿ ಸಂಗಮದ ಒಂದು ವ್ಯವಸ್ಥೆ ನಾನು ಮಾಡಿಕೊಂಡೆ. ಈ ನಾಡಿನೊಳಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಮೂರು ಕ್ಷೇತ್ರದವು, ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಮೂರು ಕ್ಷೇತ್ರ. ಒಂದು ಅನ್ನಬ್ರಹ್ಮ, ಎರಡನೇದ್ದು ನಾದಬ್ರಹ್ಮ, ಮೂರನೇದು ಧನಬ್ರಹ್ಮ ಅಂತ. ಇವು ತ್ರಿವೇಣಿ ಸಂಗಮ, ಇವು ತ್ರಿವೇಣಿ ಸಂಗಮ ಅಂತ. ಅನ್ನಬ್ರಹ್ಮ ನಿರಂತರವಾಗಿ ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ತಾಸು ನಿರಂತರವಾಗಿ ನಡೀತಕ್ಕಂಥ ಕ್ಷೇತ್ರ ಅನ್ನ ದಾಸೋಹದ ಪುಣ್ಯಕ್ಷೇತ್ರ ಯಾವುದು? ಯಾವುದು? ಧರ್ಮಸ್ಥಳ. ಹೌದಲ್ಲಮ್ಮ? ಧರ್ಮಸ್ಥಳ ಅನ್ನ ಪ್ರಸಾದಕ್ಕೆ ಮಿಗಿಲಾಗಿರ್ತಕ್ಕಂಥದ್ದು, ಅದಕ್ಕೆ ಅನ್ನ ಬ್ರಹ್ಮ ಅಂತ ಕರೀತಾರೆ ಧರ್ಮಸ್ಥಳ ಕ್ಷೇತ್ರಕ್ಕೆ. ಇನ್ನು ಎರಡನೇದಾಗಿರ್ತಕ್ಕಂಥದ್ದು ಧನ ಬ್ರಹ್ಮ. ಧನ ಅಂದ್ರೆ ದುಡ್ಡು. ಬಹಳ ದುಡ್ಡು ಬಂಗಾರ ನೋಡ್ಬೇಕಂದ್ರೆ ಇವೆಲ್ಲ ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು? ತಿರುಪತಿ. ಹೌದಲ್ಲ? ಅದು ಧನ ಬ್ರಹ್ಮ. ಇನ್ನು ನಾದ ಬ್ರಹ್ಮ. ನಾದನ್ನು ಸದಾ ಇಂಪಾಗಿರ್ತಕ್ಕಂಥ ಸಂಗೀತ ನಾದ ಕೇಳ್ತಕ್ಕಂಥ ಕ್ಷೇತ್ರ ಯಾವುದು? ಪಂಢರಪುರ. ಪಂಡ್ರಾಪುರಕ್ಕೆ ಹೋಗಿದ್ರೆ ವಿಠಲನ ಆನಂದವಾಗಿರ್ತಕ್ಕಂಥ ಸಂಗೀತ ನೀವೆಲ್ಲ ಕೇಳಬಹುದು. ಇವೆಲ್ಲ ಹೋಗಬೇಕಾದ್ರೆ ದುಡ್ಡು ಖರ್ಚು ಮಾಡಿ ಸಮಯ ನೋಡಿಕೊಂಡು ಈ ಕ್ಷೇತ್ರಕ್ಕೆಲ್ಲ ಹೋಗಬೇಕಾಕೈತಿ. ಆದ ಸೂರಶೆಟ್ಟಿ ಗ್ರಾಮದೊಳಗೆ ಮೂರು ಬಂದ ಬಿಟ್ಟಾವ. ಈಗ ನೀವು ಹೋಗೋದ ಅವಶ್ಯಕತೆ ಇಲ್ಲ, ಮೂರು ಬಂದವಲ್ಲ ಅವ. ಒಂದನೇದ್ದು ಅನ್ನ ಬ್ರಹ್ಮ. ನಾಲ್ಕೈದು ದಿನ ಆಯ್ತು, ಮುಂಜಾನೆಯಿಂದ ಹಿಡ್ಕೊಂಡು ಸಾಯಂಕಾಲ ರಾತ್ರಿ ಹನ್ನೆರಡರವರೆಗೆ ಇರ್ತಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಅನ್ನಮಯವಾಗಿರ್ತಕ್ಕಂಥ ಕ್ಷೇತ್ರ ಯಾವುದು? ಸೂರಶೆಟ್ಟಿ ಗ್ರಾಮದ ಈ ಪುಣ್ಯಕ್ಷೇತ್ರ ಅಂತ. ಮುಂಜಾನೆ ನಾಷ್ಟ ಇಲ್ಲ ಹಾಕೈತೆ, ಮಧ್ಯಾಹ್ನ ಊಟ ಹಾಕೈತೆ, ಸಾಯಂಕಾಲ ಊಟ ಹಾಕೈತೆ. ನಿರಂತರವಾಗಿ ನಡೀತಕ್ಕಂಥ ದಾಸೋಹ ಇದಕ್ಕೆ ಅನ್ನ ಬ್ರಹ್ಮ ಅಂತ ಕರೀತಾರೆ. ಇಷ್ಟೆಲ್ಲ ಕಾರ್ಯಕ್ರಮ ಆಗಬೇಕಾದ್ರೆ ನಿಮ್ಮಂತರ ಸಹಾಯ ಸಹಕಾರ ಬೇಕಿಲ್ಲ, ದುಡ್ಡು ಬೇಕಿಲ್ಲ. ಬಹಳ ಉದಾರವಾಗಿರ್ತಕ್ಕಂಥ ಅನೇಕ ಜನ ಏನದಲ್ಲ ಭಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಏನದಲ್ಲ ತಮ್ಮ ದೇಣಿಗೆ ಕೊಟ್ಟಾರ. ಇದು ಧನ ಬ್ರಹ್ಮ, ಧನ ಬ್ರಹ್ಮ ಅಂತ. ಇನ್ನು ಮೂರನೇದಾಗಿರ್ತಕ್ಕಂಥದ್ದು ನಾದ ಬ್ರಹ್ಮ. ನಮ್ಮ ಶಿವ ಹಿರೇಮಠ ಜೊತೆಗೆ ರಾಮು ಮುರುಗಿ, ಅನೇಕ ಮಕ್ಕಳು ಮತ್ತ ಈ ಗ್ರಾಮ ಏನದಲ್ಲ ಜಾನಪದ ಕಲೆಗಳ ಬೀಡು. ಇಂಥ ಸುಂದರವಾಗಿರ್ತಕ್ಕಂಥ ನಾದ ನಾವೆಲ್ಲ ಕೇಳ್ಬೇಕಂದ್ರೆ ಈ ಊರಿಗೆ ಬರ್ಬೇಕು ನಾವೆಲ್ಲ. ನಾದ ಬ್ರಹ್ಮ, ಧನ ಬ್ರಹ್ಮ, ಅನ್ನ ಬ್ರಹ್ಮಗಳ ತ್ರಿವೇಣಿ ಸಂಗಮ ಯಾವುದಂದ್ರೆ ನಮ್ಮ ಸೂರಶೆಟ್ಟಿ ಗ್ರಾಮ, ಸೂರಶೆಟ್ಟಿ ಗ್ರಾಮ ಅಂತ.
ಸೂರಶೆಟ್ಟಿಕೊಪ್ಪ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರೂ ಒಮ್ಮೆ ಜಯಘೋಷ ಮಾಡಿ. ಬಾಯಿ ಇದ್ದವರು ಎಲ್ಲರೂ, ಏನಿದ್ದಾರೋ ಬಾಯಿ ಇದ್ದವರೆಲ್ಲರೂ ಜಯಘೋಷ ಮಾಡ್ರಿ, ಕಿವಿ ಇದ್ದವರೆಲ್ಲರೂ ನನ್ನ ಶಬ್ದ ಕೇಳ್ರಿ. ಭಗವಂತ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಎರಡು ಇಂದ್ರಿಯ ಕೊಟ್ಟಾನ. ಒಂದು ಬಾಯಿ ಕೊಟ್ಟಾನ ಮಾತನಾಡಲಿಕ್ಕೆ, ಮತ್ತೊಂದು ಕೇಳಲಿಕ್ಕೆ ಕಿವಿ ಕೊಟ್ಟಾನ. ಕಿವಿ ಅದು ಕೊಟ್ಟಾನ? ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಹಾಕ ಕೊಟ್ಟಾನ. ನಮ್ಮವುಗಳ ಖುಷಿ ಬರ್ತದವರೆಲ್ಲ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋದಾಗ ಒಂದು ಅರವತ್ತು ವರ್ಷದ ಮುದುಕಿ ಕಿವಿ ನೋಡಿದೆ ನಾನು. ಸಣ್ಣಗೆ ಕಿವಿ ತುಂಬಾ ರಂಧ್ರ ಹಾಕಿಬಿಟ್ಟಾಳ. ನಾನು ಸಾಂಗಿ ಇಲ್ಯಾಕ್ ತಂದಾಳ ಅಂದೆ ನಾನು. ಕಾಳ ಸಾಂಸು ಸಾಂಗಿ ಇಲ್ಯಾಕ್ ಕಿವಿ ಇಟ್ಕೊಂಡಾಳ ಅಂತ ಏನು ಕಲೆಕ್ಷನ್ ಮಾಡಿ ಮಾಡ್ತೀರ ಮಾಡಿ, ಇದೆಲ್ಲ ಬೇಕಾಗಿಲ್ಲ. ನಮ್ಮ ಕಿವಿಗೆ ಬಹಳ ಶೃಂಗಾರ, ಬಹಳ ಮೂಲ್ಯವಾಗಿರ್ತಕ್ಕಂಥ ವಸ್ತು ಯಾವುದನ್ನು ಕೇಳತಕ್ಕಂಥದ್ದು. ಶಾಸ್ತ್ರಂ ಶ್ರೋತ್ರಸ್ಯ ಭೂಷಣಂ. ಈ ಕಿವಿ ಬಹಳ ಇಂಪಾಗಿರುವ ಸುಂದರವಾಗಿರುವ ಗುರುವಿನ ಪರಮಾತ್ಮನ ನಾಮಸ್ಮರಣೆ ಕೇಳಬೇಕು. ಒಳ್ಳೆಯ ಮಾತುಗಳನ್ನು ಕೇಳಿದಾಗ ಇದಕ್ಕೆ ಬಹಳ ಬೆಲೆ, ಬಹಳ ಕಿಮ್ಮತ್ತೈತಿ. ನೀವು ಬಂಗಾರ ಹಾಕ್ರೆ ಸಾಕಂದ್ರೆ ಬಿಡ್ರಿ ನೀವು, ಇದಕ್ಕೆ ಮಾತ್ರ ಬಹಳ ಬಹಳ ಕಿಮ್ಮತ್ತೈತಿ, ಹೌದಲ್ಲ? ಅದಕ್ಕ ಈ ಪ್ರಪಂಚದೊಳಗ ಬಹಳ ವಿಶೇಷವಾಗಿರ್ತಕ್ಕಂಥ ಈ ನಾಡಿನೊಳಗ ವಿಶೇಷತೆ ಏನಪ್ಪಾ ಅಂತ ನಮ್ಮ ಭಾರತ ಪುಣ್ಯ ಭೂಮಿಯೊಳಗ ನಾಲ್ಕು ವಸ್ತುಗಳಿಗೆ ಬಹಳ ಪೂಜ್ಯತೆ ಮಾನ್ಯತೆ ನಾವೆಲ್ಲ ಹೆಮ್ಮೆ ಪಡಬೇಕು. ಒಂದು ದೇವರು, ಎರಡನೇದ್ದು ಧರ್ಮ, ಮೂರನೇದ್ದು ಗುರು, ನಾಲ್ಕನೇದು ನಮ್ಮ ತಾಯಿ. ಈ ನಮ್ಮ ಭಾರತದ ಪುಣ್ಯ ಭೂಮಿಯೊಳಗೇನದಲ್ಲ, ಈ ನಾಲ್ಕಕ್ಕಿರುವ ಮಾನ ಸಮ್ಮಾನ ಬಹುತೇಕ ನಾವು ಎಲ್ಲಿಯೂ ಕಾಣಲಿಕ್ಕೆ ಸಾಧ್ಯವಿಲ್ಲ.
ಈಗ ಅಜ್ಜಾರ್ ಭಾಷಣಾಗಿಂದ ಏನು ಮಾಡ್ತೀರಿ?
ಇವ ನಮಗೆ ದೇವರು. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಧರ್ಮ ಬೇಕು.
ಹಾಡು. ಹಾಡು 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 ಅದಕ್ಕೆ ನಾನು ಹಾಡು ಅದಕ್ಕೂ ಎಲ್ಲರೂ ಇದ್ದಾಗನ ಆ ಮಲ್ಲಗಂದರ್ ಪ್ರದರ್ಶನ ಮಾಡಿಬಿಡೋಣಲ್ಲ, ಎಲ್ಲರೂ ಕುಂತ.
ಧರ್ಮ ಇಲ್ಲದೆ ಇದ್ದರೆ ಬದುಕಲಿಕ್ಕೆ ಸಾಧ್ಯಲ್ಲ. ಯಾವುದೋ ಧರ್ಮ ಇರಬಹುದು, ಧರ್ಮದ ಅಡಿಯೊಳಗೆ ಇರಲೇಬೇಕು ಅನಿವಾರ್ಯವಾಗಿ.
ಹ್ಞೂ.
ಯಾವುದಿಲ್ಲ ಅಂತಂದ್ರೆ ಮಾನವ ಧರ್ಮ. ಗಂಗಾಧರ ಹೇಳ್ಬಿಟ್ರು, ಎಂಥ ವಿಶಾಲವಾಗಿರ್ತಕ್ಕಂಥ ಭಾವನೆ. ಆ ಮತ ಈ ಮತ ಯಾವುದೂ ಬೇಕಾಗಿಲ್ಲ. ನಮಗೆ ಮಾನವ ಧರ್ಮದ ಒಂದು ವಿಶಾಲತೆ ಬೇಕಂತ ತಿಳ್ಕೊಂಡು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಮಾನವೀಯತೆಯನ್ನು ಹಿಡ್ಕೊಂಡೇನಂತಲ್ಲ ಎಲ್ಲರೂ ಇವತ್ತು ಎಲ್ಲಾ ಧರ್ಮದ ಒಂದು ತತ್ವಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥದ್ದು ಯಾವ್ದಪ್ಪ? ಮನುಷ್ಯತ್ವ, ಮಾನವ ಧರ್ಮ, ಮಾನವ ಧರ್ಮ ಅಂತ. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಧರ್ಮ ಬೇಕು. ನನಗೂ ಒಂದು ಧರ್ಮ, ನಿಮಗೂ ಒಂದು ಧರ್ಮ, ಜಗತ್ತಿನಲ್ಲಿ ಎಲ್ಲಕ್ಕೂ ಒಂದು ಧರ್ಮ ಐತೆ. ಸೂರ್ಯನಿಗೆ ಒಂದು ಧರ್ಮ, ಮುಂಜಾನೆ ಎದ್ಕೊಳ್ಳಿ ಉದಯ ಆಗ್ತಾನ, ಸಾಯಂಕಾಲ ಅಸ್ತಮಾಗ್ತಾನ. ಪ್ರತಿಯೊಂದಕ್ಕೂ ಒಂದೊಂದು ಧರ್ಮ ಐತಿ. ಆಗ ಈ ಧರ್ಮ ಏನದಲ್ಲ, ನಮ್ಮ ಭಾರತ ಪುಣ್ಯ ಭೂಮಿಯ ಪವಿತ್ರವಾಗಿರ್ತಕ್ಕಂಥ ಅದು ಒಂದು ದೇವರು. ಇನ್ನು ಎರಡನೇದು ದೇವರು.
ಪ್ರತಿಯೊಬ್ಬ ಮನುಷ್ಯನಿಗೆ ನಮಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ದೇವರು ಬೇಕು. ನೀವು ಯಾವುದೋ ಜಾತಿ ತಗೋರಿ, ದೇವರು ಇಲ್ಲ ಅಂತಂದ್ರೆ ಯಾರು ಬದುಕಲಿಕ್ಕೆ ಸಾಧ್ಯನಿಲ್ಲ. ಎಲ್ಲರಿಗೆ ದೇವರು ಬೇಕು. ಆ ದೇವರು ನಿರಾಕರಿಸಿದ್ರು ಕೂಡ ಆ ದೇವರಿಗೆ ಒಂದೊಂದು ಒಂದೊಂದು ಹೆಸರು ಕೊಟ್ಟು ಕೊಟ್ಟು ಇದು ನಮ್ಮ ದೇವರು, ನಮ್ಮ ದೇವರು, ನಮ್ಮ ದೇವರು ಅಂತ ತಿಳ್ಕೊಂಡು ನಾವೇನಿದಲ್ಲ ಅವನ ಆ ರೀತಿಯೊಳಗೆ ನಾವು ಭಕ್ತಿಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ. ಎಂಥ ಪರಂಪರೆ ರೀ! ಕಲ್ಲು, ಮಣ್ಣು, ಕಟ್ಟಿಗೆ, ಲೋಹ ಎಲ್ಲದರಲ್ಲಿ ಕೂಡ ದೇವರನ್ನು ಕಾಣ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮೊಳಗೆ ಐತಿ.